ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು Subrahmanya s handige. ಬಂಧುಗಳೇ, Dharmasthala ದ ಮಂಜುನಾಥನ ಸನ್ನಿಧಿ ಪವಿತ್ರವಾದಂಥ ಕ್ಷೇತ್ರ, ಪುಣ್ಯ ಕ್ಷೇತ್ರ. ನಮ್ಮ ದೇಶ ಮಾತ್ರ ಅಲ್ಲ, ಇಡೀ ಜಗತ್ತಿನಾದ್ಯಂತ ಭಕ್ತರನ್ನ ಹೊಂದಿರುವಂಥ ಕ್ಷೇತ್ರ ಇದು. ಆದರೆ ಇದೇ ಕ್ಷೇತ್ರದ ಸಮೀಪದಲ್ಲಿ ಒಂದಷ್ಟು ಭೀಕರ ಕೃತ್ಯಗಳು ನಡೆದರೂ ಕೂಡ ಈವರೆಗೂ ಆ ಪ್ರಕರಣದಲ್ಲಿ ತಾರ್ಕಿಕ ಅಂತ್ಯ ಸಿಕ್ಕಿಲ್ಲ. ಒಂದಷ್ಟು ಪ್ರಕರಣವನ್ನು ನಾವು ನೆನಪು ಮಾಡ್ಕೊಳ್ಳೋದಾದ್ರೆ, ಒಂದು ಕಮ್ಯುನಿಸ್ಟು ಪಕ್ಷದ ಮುಂದಾಳು ಆಗಿದ್ದಂಥ ದೇವಾನಂದವರ ಹದಿನೇಳು ವರ್ಷದ ಮಗಳು ಪದ್ಮಲತಾ ಪ್ರಕರಣ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಅಪಹರಣ ಆಗುತ್ತೆ. ಹದಿನೈದು ದಿನ ಕೂಡಿ ಹಾಕಲಾಗತ್ತೆ. ಮನಸ್ಸಿಗೆ ಬಂದ ಹಾಗೆ ಆ ಹೆಣ್ಮಗಳನ್ನ ಬಳಸಿಕೊಳ್ಳಲಾಗುತ್ತೆ. ಕೊನೆಯದಾಗಿ ನೇತ್ರಾವತಿ ನದಿಯಲ್ಲಿ ಆ ಹೆಣ್ಣು ಮಗಳ ದೇಹ ಪತ್ತೆಯಾಗತ್ತೆ. ಆದರೆ ಪದ್ಮಲತಾ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿಯವರೆಗೂ ಕೂಡ ತಾರ್ಕಿಕ ಅಂತ್ಯ ಸಿಕ್ಕಿಲ್ಲ. ಇನ್ನೊಂದು ಪ್ರಕರಣ ಅಂದ್ರೆ Dharmasthala ದಲ್ಲಿ ಟೀಚರ್ ಆಗಿ ಕೆಲಸವನ್ನ ಮಾಡ್ತಿದ್ದಂತ ವೇದವಲ್ಲಿ ಪ್ರಕರಣ. ಅಲ್ಲೂ ಕೂಡ ಹೆಚ್ಚು ಕಡಿಮೆ ಹಾಗೆ ಆಗತ್ತೆ. ಆದ್ರೆ ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ತಾರ್ಕಿಕ ಅಂತ್ಯ ಸಿಕ್ಕಿಲ್ಲ. ಮತ್ತೊಂದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಈಗಲೂ ಕೂಡ ಸದ್ದು ಮಾಡ್ತಿರುವಂತಹ ಕೆಲವೇ ದಿನಗಳಲ್ಲಿ ಒಂದು ತಾರ್ಕಿಕ ಅಂತ್ಯಕ್ಕೆ ಹೋಗಬಹುದಾದಂಥ ಸೌಜನ್ಯ ಪ್ರಕರಣ, ಅದರ ಬಗ್ಗೆ ಸಾಕಷ್ಟು ಚರ್ಚೆ ನಡೀತಾನೆ ಇದೆ. ಇಲ್ಲಿವರೆಗೆ ತಾರ್ಕಿಕ ಅಂತ್ಯ ಸಿಕ್ಕಿಲ್ಲ. ಅದರ ಹೋರಾಟ ತೀವ್ರಗೊಂಡಿರುವ ಕಾರಣಕ್ಕಾಗಿ ಒಂದಷ್ಟು ದಿನಗಳಲ್ಲಿ ನ್ಯಾಯ ಸಿಗಬಹುದು ಎನ್ನುವಂತ ನಂಬಿಕೆ ಇದೆ. ಅದರ ನಡುವೆ ಮತ್ತೊಂದು ಪ್ರಕರಣ, ಮುಚ್ಚೇ ಹೋಗಿದ್ದಂತಹ ಪ್ರಕರಣ ಇದೀಗ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ. ಅದೇ Dharmasthala ಪವಿತ್ರ ಕ್ಷೇತ್ರದ ಬುಡದಲ್ಲೇ ನಡೆದಂತಹ ಪ್ರಕರಣ. ಆನೆ ಮಾವುತ ನಾರಾಯಣ ಹಾಗೆ ನಾರಾಯಣ ಸಹೋದರಿಯಾಗಿದ್ದಂಥ ಯಮುನಾ ಜೋಡಿ ಕೊಲೆ. ಅದು ಸಾಮಾನ್ಯವಾದಂಥ ಕೊಲೆಯಲ್ಲ, ಅತ್ಯಂತ ಭೀಕರವಾದಂಥ ಕೊಲೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಸಾಕಷ್ಟು ಬೆಳವಣಿಗೆ ಆಗಿದೆ. ಮುಚ್ಚೆ ಹೋಗಿದ್ದಂತಹ ಪ್ರಕರಣ ಇದೀಗ ರೀಓಪನ್ ಆಗುವಂತಹ ಒಂದಷ್ಟು ಲಕ್ಷಣಗಳೆಲ್ಲವೂ ಕೂಡ ಕಾಣಿಸ್ತಾ ಇದೆ. ಕೋರ್ಟ್ನಲ್ಲಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಹತ್ವದ, ಅತಿ ಮಹತ್ವದ ಡೆವಲಪ್ಮೆಂಟ್ ಆಗಿದೆ. ಏನು ಎತ್ತ ಅಂತ ಗಮನಿಸ್ತಾ ಹೋಗೋಣ. ಕಾರಣ ನಾವೆಲ್ಲರೂ ಕೂಡ ಗಮನಿಸಲೇಬೇಕಾದಂತಹ ಪ್ರಕರಣ ಇದು. ಜೊತೆಗೆ ಅಂತ ಪವಿತ್ರ ಕ್ಷೇತ್ರದ ಬುಡದಲ್ಲಿ ಇಂತಹ ಪ್ರಕರಣ ನಡೆದರೂ ಕೂಡ ಮುಚ್ಚಾಕುವಂತ ಪ್ರಯತ್ನ ಆಗಿತ್ತಲ್ಲ, ಈ ಕಾರಣಕ್ಕಾಗಿ ನಾವೆಲ್ಲರೂ ಕೂಡ ತಿಳ್ಕೊಳ್ಳೇಬೇಕು. ಮೊದಲಿಗೆ ಪ್ರಕರಣ ಏನು ಅಂತ ಚುಟುಕಾಗಿ ಹೇಳಿ, ಅದಾದ ಬಳಿಕ ಸದ್ಯ ಆಗಿರುವಂತಹ ಬೆಳವಣಿಗೆ ಏನು ಅದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳು, ನಾನು ಆಗ್ಲೇ ಹೇಳಿದ ಹಾಗೆ ಮಾವುತನ ಹೆಸರು ನಾರಾಯಣ ಅಂತ. Dharmasthala ದಲ್ಲೇ ಮಾವುತನಾಗಿ ಕೆಲಸವನ್ನ ಮಾಡ್ಕೊಂಡಿದ್ರು. ಅದಾದ ಬಳಿಕ ನಿವೃತ್ತಿಯಾಗಿ ಮನೆಯಲ್ಲೇ ಇದ್ರು. ಅವರ ಸಹೋದರಿ ಯಮುನಾ ಅಂತ ಯಾವುದೋ ಒಂದು ಕಡೆಯಲ್ಲಿ ಕೆಲಸ ಮಾಡಿಕೊಂಡು ಅವರು ಕೂಡ ಜೀವನವನ್ನ ಸಾಗಿಸ್ತಾ ಇದ್ರು. ಒಂದು ಚಿಕ್ಕದಾಗಿರುವಂತಹ ಕುಟುಂಬ. ಅವತ್ತು ಮನೆಯಲ್ಲಿ ಇವರಿಬ್ಬರೇ ಇರ್ತಾರೆ, ಅಣ್ಣ ತಂಗಿ ಇಬ್ಬರೇ ಇರ್ತಾರೆ. ಇಪ್ಪತ್ತೊಂದು ಒಂಬತ್ತು ಎರಡು ಸಾವಿರದ ಹನ್ನೆರಡು ಸೌಜನ್ಯ ಪ್ರಕರಣ ಆಗುತ್ತಲ್ಲ, ಅದಕ್ಕಿಂತ ಹೆಚ್ಚು ಕಡಿಮೆ ಇಪ್ಪತ್ತು ದಿನಗಳ ಮುನ್ನ ನಡೆದಂತಹ ಪ್ರಕರಣ ಇದು. ಅಣ್ಣ ತಂಗಿ ಇಬ್ಬರೇ ಇರ್ತಾರೆ. ಈ Dharmasthala ದ ಬಸ್ ನಿಲ್ದಾಣದ ಸಮೀಪದಲ್ಲೇ ಒಂದು ಚಿಕ್ಕ ಮನೆಯಲ್ಲಿ ಅವರು ವಾಸ ಇರ್ತಾರೆ. ಹೀಗಿದ್ದಂಥ ಸಂದರ್ಭದಲ್ಲೇ ಒಂದು ಕೃತ್ಯ ನಡೆದು ಹೋಗಿ ಬಿಡುತ್ತೆ. ಆ ಕೃತ್ಯ ಬೆಳಕಿಗೆ ಬಂದಿದ್ದು ಮಾರನೇ ದಿನ. ಕಾರಣ, ನಾರಾಯಣ ಹಾಗೆ ಯಮುನಾ ಪ್ರತಿದಿನ ಹೊರಗಡೆ ಬರ್ತಾ ಇದ್ರು. ಆದ್ರೆ ಹನ್ನೆರಡು ಗಂಟೆ ಆದ್ರೂ ಕೂಡ ಮನೆಯ ಬಾಗಿಲನ್ನ ಓಪನ್ ಮಾಡಿದ ಕಾರಣಕ್ಕಾಗಿ ಸುತ್ತಮುತ್ತ ಇದ್ದಂಥವರು ಬಂದು ಓಪನ್ ಮಾಡಿದಂತಹ ಸಂದರ್ಭದಲ್ಲಿ ಎಲ್ಲರೂ ಕೂಡ ಶಾಕ್ಗೆ ಒಳಗಾಗ್ತಾರೆ. ಕಾರಣ, ಅವರಿಬ್ಬರು ಕೂಡ ಅತ್ಯಂತ ಭೀಕರವಾಗಿ ತಮ್ಮ ಪ್ರಾಣವನ್ನ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿತ್ತು. ಕಲ್ಲಿನಿಂದ ಅವರ ತಲೆ ಮೇಲೆ ಎತ್ತ ಹಾಕಿ ಅವರ ಪ್ರಾಣವನ್ನ ತೆಗೆಯಲಾಗಿತ್ತು. ಅದಾದ ಬಳಿಕ ಈ ವಿಚಾರ Dharmasthala ದ ಸುತ್ತಮುತ್ತ ಬಹಳ ದೊಡ್ಡ ಮಟ್ಟಿಗೆ ಸದ್ದು ಮಾಡೋದಕ್ಕೆ ಶುರುವಾಗುತ್ತೆ. ಅದರ ಮನೆಯಲ್ಲಿ ಏನೂ ಕಳ್ತನ ಆಗಿರಲಿಲ್ಲ. ಒಂದು ಸ್ವಲ್ಪ ಹಣ ಇದ್ದಿದ್ದು ಅಥವಾ ಸಣ್ಣ ಪುಟ್ಟ ವಸ್ತುಗಳು ಅದು ಯಾವುದು ಕಳ್ತನ ಆಗಿರಲಿಲ್ಲ. ಕೇವಲ ಮನೆಯ ಡಾಕ್ಯುಮೆಂಟ್ಸ್ ಅನ್ನ ಇಟ್ಟಿದ್ದಂಥ ಪೆಟ್ಟಿಗೆ ಒಂದನ್ನ ದೂರದಲ್ಲಿ ತೆಗೆದುಕೊಂಡು ಹೋಗಿ ಎಸೆಯಲಾಗಿತ್ತು. ಅದೆಲ್ಲವನ್ನು ಕೂಡ ಚಲ್ಲಾಪಿಲ್ಲಿಯಾಗಿ ಮಾಡಲಾಗಿತ್ತು. ಹೀಗಾಗಿ ಆರಂಭದಲ್ಲೇ ಬಂದಂತ ಅನುಮಾನ ಏನಪ್ಪಾ ಅಂದ್ರೆ, ಈ ಕೃತ್ಯ ನಡೆದಿದ್ದು ಹಣಕ್ಕೋಸ್ಕರ ಅಲ್ಲ ಅಥವಾ ಇನ್ನೊಂದು ಯಾವುದಕ್ಕೋಸ್ಕರ ಅಲ್ಲ, ಈ ಕೃತ್ಯ ನಡೆದಿದ್ದು ಮನೆಯ ಜಾಗಕ್ಕೋಸ್ಕರ, ಈ ಕಾರಣಕ್ಕಾಗಿ ಡಾಕ್ಯುಮೆಂಟ್ಸ್ಗಳನ್ನ ಚಲ್ಲಾಪಿಲ್ಲಿ ಮಾಡಲಾಗಿದೆ ಅಂತ ಆರಂಭದಲ್ಲಿ ಒಂದು ಹಂತದ ಕ್ಲಾರಿಟಿ ಎಲ್ಲವೂ ಕೂಡ ಸಿಗತ್ತೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಅದಾದ ಬಳಿಕ Dharmasthala ಗ್ರಾಮದಲ್ಲಿ ಬಹಳ ಜೋರಾಗಿ ಈ ಪ್ರಕರಣ ಸದ್ದು ಮಾಡೋದಕ್ಕೆ ಶುರು ಆಗತ್ತೆ. ಸದ್ಯ ಆ ಜಾಗ ಯಾವುದು ಅಂದ್ರೆ ಅಲ್ಲೊಂದು ದೊಡ್ಡ ಹೋಟೆಲ್ ನಿರ್ಮಾಣ ಆಗಿದೆ. ಆ ಜಾಗದಲ್ಲೇ ದೊಡ್ಡ ಹೋಟೆಲ್ ನಿರ್ಮಾಣ ಆಗಿದೆ. ನಿಮ್ಮಲ್ಲಿ ಸಾಕಷ್ಟು ಮಂದಿ ಆ ಹೋಟೆಲ್ಗೆ ಹೋಗಿರಬಹುದು. ಆ ಹೋಟೆಲ್ ನಿಮ್ಗೆ ಯಾವುದು ಏನು ಎತ್ತ ಅಂತ ಗೊತ್ತಿರಬಹುದು. ಇಷ್ಟೆಲ್ಲ ಆದ್ಮೇಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದೂರು ದಾಖಲಾಗುತ್ತೆ. ಆದ್ರೆ ದೂರು ಯಾರಿಂದ ದಾಖಲಾಗುತ್ತೆ ಅಂದ್ರೆ, ಈ ಆನೆ ಮಾವುತನ ಕುಟುಂಬಸ್ಥರು ಯಾರ ಮೇಲೆ ಆರೋಪವನ್ನ ಮಾಡ್ತಾ ಇದ್ರು ಅವರಿಂದ ದೂರು ಪಡೆಯಲಾಗತ್ತೆ. ಇದು ಬಹಳ ವಿಚಿತ್ರ. ಅಂದ್ರೆ ಯಾರೋ ಒಬ್ರ ಕಡೆಗೆ ನಾವು ಆರೋಪ ಮಾಡ್ತಿರ್ತೀವಿ ಅಂತ ಇಟ್ಕೊಳ್ಳಿ, ಈ ಕೃತ್ಯದಲ್ಲಿ ಅವರೇ ಭಾಗಿಯಾಗಿರಬಹುದು ಅಂತ. ಆದ್ರೆ ಪೊಲೀಸರು ಏನ್ ಮಾಡ್ತಾರೆ, ಅವರಿಂದಲೇ ದೂರನ್ನ ಪಡ್ಕೊಂಡು ಬಿಡ್ತಾರೆ. ಇಲ್ಲೂ ಕೂಡ ಹಾಗೆ ಆಗತ್ತೆ. ಆದ್ರೆ ಆನೆ ಮಾವುತನ ಪತ್ನಿ ಸುಂದರಿ ಇದ್ರಲ್ಲ, ಅವರು ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಹೋಗಿ ದೂರು ಕೊಡೋದಕ್ಕೆ ಪ್ರಯತ್ನ ಪಟ್ಟರೆ ಅವರ ದೂರನ್ನ ಸ್ವೀಕರಿಸುವುದಿಲ್ಲ. ಅದಾದ ಬಳಿಕ ಅವರ ದೂರನ್ನು ಕೂಡ ಸ್ವೀಕರಿಸಲಾಗುತ್ತೆ. ಅವರ ಪತ್ನಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಯಾರ್ಯಾರಿಗೆ ಪತ್ರವನ್ನ ಬರೀಬೇಕು, ಯಾರ್ಯಾರಿಗೆ ದೂರನ್ನ ಕೊಡಬೇಕು, ಎಲ್ಲ ಕಡೆಗಳಲ್ಲೂ ಕೂಡ ದೂರನ್ನ ಕೊಡ್ತಾರೆ. ಅವರು ಆರೋಪ ಏನು ಅಥವಾ ಅವ್ರು ಹೇಳ್ತಿದ್ದೇನಪ್ಪಾ ಅಂದ್ರೆ, ಆ ಭಾಗದ ಪ್ರಭಾವಿ ವ್ಯಕ್ತಿಗಳು ನಮಗೆ ಸಾಕಷ್ಟು ದಿನಗಳಿಂದ ಬೆದರಿಕೆ ಹಾಕ್ತಾ ಇದ್ರು, ಜಾಗವನ್ನ ಬಿಟ್ಟು ಹೋಗಿ ಅಂತ ಹೇಳಿ ಹೊಡಿತಾ ಇದ್ರು, ಮನಸ್ಸಿಗೆ ಬಂದ ಹಾಗೆ ಭಾಷೆಯನ್ನ ಬಳಸ್ತಾ ಇದ್ರು, ಹಿಂದಿನ ದಿನವೂ ಕೂಡ ಬಂದು ಧಮಕಿ ಹಾಕಿದ್ರು. ಅಷ್ಟು ಮಾತ್ರ ಅಲ್ಲ, ಈ ಕೃತ್ಯ ಆದ ಬಳಿಕ ಮನೆಗೆ ಬೀಗವನ್ನು ಹಾಕಿದ್ದಾರೆ, ಮನೆಯೊಳಗಿದ್ದಂಥ ವಸ್ತುವನ್ನು ಕೂಡ ತೆಗೆದುಕೊಂಡು ಹೋಗೋದಿಕ್ಕೆ ಬಿಟ್ಟಿಲ್ಲ, ಆ ಮನೆಗೆ ನಮಗೆ ಎಂಟ್ರಿ ಕೊಡೋದಿಕ್ಕೂ ಕೂಡ ಅವಕಾಶವನ್ನು ಮಾಡಿಕೊಟ್ಟಿಲ್ಲ. ಕೇವಲ ಆ ಜಾಗವನ್ನ ಪಡ್ಕೊಳ್ಳುವಂತ ಉದ್ದೇಶದಿಂದ ಇಂಥದ್ದೊಂದು ಕೃತ್ಯವನ್ನ ಎಸಗಿದ್ದಾರೆ ಅಂತ ಅವರು ದೂರನ್ನ ಕೊಡ್ತಾರೆ. ಅದಾದ ಬಳಿಕ ಪೊಲೀಸರ ತನಿಖೆ ಎಲ್ಲವೂ ಕೂಡ ಆರಂಭ ಆಗತ್ತೆ. ಆದರೆ ಯಾವ ತನಿಖೆಯೂ ಕೂಡ ಸರಿಯಾಗಿ ನಡೆಯೋದಿಲ್ಲ. C C T V footages ಅನ್ನು ವಶಕ್ಕೆ ತೆಗೆದುಕೊಳ್ಳೋದಿಲ್ಲ, ಫಿಂಗರ್ ಪ್ರಿಂಟ್ ಅನ್ನು ಸರಿಯಾದ ರೀತಿಯಲ್ಲಿ ಕಲೆ ಹಾಕೋದಿಲ್ಲ. ಒಟ್ಟಾರೆಯಾಗಿ ಪ್ರಕರಣದ ದಿಕ್ಕು ತಪ್ಪಿಸುವಂತ ಎಲ್ಲ ಪ್ರಯತ್ನವೂ ಕೂಡ ಆಗತ್ತೆ. ಅಂತಿಮವಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಿ ರಿಪೋರ್ಟ್ ಅನ್ನು ಹಾಕಲಾಗತ್ತೆ. ಅಂದ್ರೆ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಯಾರೂ ಕೂಡ ಪತ್ತೆ ಆಗಿಲ್ಲ ಅಥವಾ ಯಾವುದೇ ಸಾಕ್ಷ್ಯಾಧಾರಗಳು ಕೂಡ ಪತ್ತೆ ಆಗಿಲ್ಲ ಅಂತ ಹೇಳಿ ಸಿ ರಿಪೋರ್ಟ್ ಅನ್ನು ಸಲ್ಲಿಸಿಬಿಡ್ತಾರೆ. ತುಂಬಾ ಜನರಿಗೆ ಆಗ್ಲೇ ಆಕ್ಷೇಪ ಇತ್ತು, ಎರಡು ಅಂದ್ರೆ ಮುಗ್ಧ ಜೀವಗಳು ಪ್ರಾಣವನ್ನ ಕಳ್ಕೊಂಡಿದ್ದಾರೆ, ಆ ಪ್ರಾಣ ತೆಗೆದಂಥವ್ರು ಯಾರು ಅಂತ ಪತ್ತೆ ಹಚ್ಚೋದಿಕ್ಕಾಗಿಲ್ಲ ಅಂದ್ರೆ ಎಂತಹ ಪೊಲೀಸ್ ಇಲಾಖೆ ಎನ್ನುವ ರೀತಿಯಲ್ಲಿ ಸಾಕಷ್ಟು ಮಂದಿ ಆಗ್ಲೇ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. ಆದರೂ ಕೂಡ ಅದಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚು ಸದ್ದು ಆಗ್ಲಿಲ್ಲ, ಪ್ರಕರಣ ಮುಚ್ಚಿ ಹೋಗಿ ಬಿಡ್ತು. ಆದ್ರೆ ಯಾವಾಗ ಈ ಸೌಜನ್ಯ ಹೋರಾಟ ಮುನ್ನೆಲೆಗೆ ಬರುತ್ತೋ ಆಗ ಈ ಪ್ರಕರಣವೂ ಕೂಡ ಮುನ್ನೆಲೆಗೆ ಬರುತ್ತೆ. MAHESH SHETTY Thimarodi ಸೇರಿದಂತೆ, GIRISH Mattannaver ಸೇರಿದಂತೆ ಸಾಕಷ್ಟು ಹೋರಾಟಗಾರರು ಈ ವಿಚಾರವನ್ನ ಮುನ್ನೆಲೆಗೆ ತಂತ ತರ್ತಾರೆ. ಅಂತಿಮವಾಗಿ ಗಿರೀಶ್ ಮಟ್ಟಣ್ಣನವರು ಇತ್ತೀಚೆಗಷ್ಟೇ ದೃಢೀಕೃತ ಸಿ ರಿಪೋರ್ಟ್ ವರದಿಯನ್ನ ತರಿಸ್ಕೊಳ್ತಾರೆ, ಆ ಡಾಕ್ಯುಮೆಂಟ್ಸ್ ಎಲ್ಲ ತರಿಸ್ಕೊಳ್ತಾರೆ. ಆಗ ಅವರಿಗೆ ಶಾಕ್ ಆದಂತ ವಿಚಾರ ಏನಪ್ಪಾ ಅಂದ್ರೆ, ಸೌಜನ್ಯ ಪ್ರಕರಣದಲ್ಲಿ ಯಾವ ವ್ಯಕ್ತಿಯನ್ನ ಆರೋಪಿ ಅಂತ ಮುಂದೆ ನಿಲ್ಲಿಸಲಾಗಿತ್ತು, ಸಂತೋಷ್ ರಾವ್, ಈ ಪ್ರಕರಣದಲ್ಲೂ ಕೂಡ ಸಂತೋಷ್ ರಾವೇ ಆರೋಪಿ ಅಂತ ಹೇಳಿ ಒಂದಷ್ಟು ಬಿಂಬಿಸುವಂತ ಪ್ರಯತ್ನ ಆಗಿತ್ತು. ಸಂತೋಷ್ ರಾವ್ ಬ್ಲಡ್ ಸ್ಯಾಂಪಲ್ ಅನ್ನು ತೆಗೆದು ಎಫ್ ಎಸ್ ಎಲ್ಗೂ ಕೂಡ ಕಳಿಸ್ಕೊಡಲಾಗಿತ್ತು. ಕಾರಣ, ಆನೆ ಮಾವುತನ ತಂಗಿ ಇದ್ರಲ್ಲ ಯಮುನಾ, ಅವರನ್ನ ಬಳಸಿಕೊಳ್ಳುವಂತಹ ಕೆಲಸ ಆಗಿತ್ತು. ಆ ಪದವನ್ನ ಬಳಸೋದಿಲ್ಲ, ಏನು ಅಂತ ಅರ್ಥ ಆಗಿರುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಹೀಗಾಗಿ ಈತನೇ ಈ ಕೃತ್ಯವನ್ನ ಎಸಗಿದ್ದು ಅಂತ ಎಫ್ ಎಸ್ ಎಲ್ಗೆ ಬ್ಲಡ್ ಸ್ಯಾಂಪಲ್ ಅನ್ನು ಕೂಡ ಕಳಿಸ್ಕೊಟ್ಟಿರ್ತಾರೆ. ಅದಾದ ಬಳಿಕ ರಿಪೋರ್ಟ್ ಬರುತ್ತೆ, ಸಂತೋಷ್ ರಾವ್ ಅಲ್ಲ ಅಂತಲೂ ಕೂಡ ಆಗುತ್ತೆ. ಅದರಲ್ಲಿ ಅವರ ದ್ವಂದ್ವ ಹೇಗಿತ್ತು ಅಂದ್ರೆ, ಸೌಜನ್ಯ ಪ್ರಕರಣದಲ್ಲಿ ಹೇಳ್ತಾರೆ ಸಂತೋಷ್ ರಾವ್ ಹಿಂದಿನ ದಿನ Dharmasthala ಕ್ಕೆ ಬಂದಿದ್ದ ಅಂತ. ಆದ್ರೆ ಈ ಆನೆ ಮಾವುತನ ಪ್ರಕರಣದಲ್ಲಿ ಇಲ್ಲ, ಇಪ್ಪತ್ತು ದಿನದ ಮುಂಚೆ ಆತ ಇಲ್ಲಿ ಬಂದಿದ್ದ ಎನ್ನುವ ರೀತಿಯಲ್ಲಿ ಈತನನ್ನ ಆರೋಪಿ ಅಂತ ಬಿಂಬಿಸುವಂತ ಪ್ರಯತ್ನ ಆಗಿತ್ತು. ನಮ್ಮ ವ್ಯವಸ್ಥೆಯನ್ನ ನೋಡ್ತಾ ಇದ್ರೆ ಶಾಕ್ ಆಗಿಬಿಡುತ್ತೆ ಇಂಥದ್ದೆಲ್ಲವನ್ನೂ ಕೂಡ ಕೇಳಿದಾಗ. ಒಟ್ಟಾರೆಗೆ ಇಷ್ಟು ಈ ಹಿಂದೆ ಆದಂತ ವಿಚಾರ. ಅದಾದ ಬಳಿಕ ಏನು ಮಾಡ್ತಾರೆ, ಈ ಆನೆ ಮಾವುತನ ಕುಟುಂಬಸ್ಥರು ಕೋರ್ಟ್ಗೆ ಹೋಗ್ತಾರೆ. ವಕೀಲರಾಗಿರುವಂತ ಬಾಲಕೃಷ್ಣ ಅವರ ಮೂಲಕ ಅವರು ಹೈಕೋರ್ಟ್ಗೊಂದು ರಿಟ್ ಪಿಟಿಷನ್ ಅಥವಾ ರಿಟ್ ಅರ್ಜಿಯನ್ನ ಸಲ್ಲಿಸ್ತಾರೆ. ಈ ಪ್ರಕರಣವನ್ನ ಸಿಬಿಐಗೆ ವಹಿಸಬೇಕು, ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸರಿಯಾದ ರೀತಿಯಲ್ಲಿ ತನಿಖೆ ಆಗಬೇಕು, ನಮಗೆ ನ್ಯಾಯ ಸಿಗಬೇಕು. ಈಗಾಗಲೇ ಹನ್ನೆರಡು ವರ್ಷ ಆಗಿದೆ, ಯಾವುದೇ ತನಿಖೆಯೂ ಕೂಡ ಆಗಿಲ್ಲ, ಸಿ ರಿಪೋರ್ಟ್ ಅನ್ನ ಸಲ್ಲಿಸಿಬಿಟ್ಟಿದ್ದಾರೆ, ಈಗಲಾದ್ರೂ ನಮಗೆ ನ್ಯಾಯ ಬೇಕು ಅಂತ ಹೇಳಿ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರು. ಈಗ ಆಗಿರುವಂತ ಒಳ್ಳೆ ಬೆಳವಣಿಗೆ ಏನಪ್ಪಾ ಅಂದ್ರೆ, ಕೋರ್ಟ್ಗೆ ಎರಡು ಅವಕಾಶನೂ ಇರುತ್ತೆ. ರಿಟ್ ಅರ್ಜಿಯನ್ನು ಸಲ್ಲಿಸಿದಾಗ ಅದರಲ್ಲಿ ಯಾವುದೇ ಹುರುಳಿಲ್ಲ ಹುರುಳಿಲ್ಲ ಎನ್ನುವ ಕಾರಣಕ್ಕಾಗಿ ಅದನ್ನು ತಿರಸ್ಕರಿಸಬಹುದು, ಅಥವಾ ಏನಾದರೂ ಇತ್ತು ಎನ್ನುವ ಕಾರಣಕ್ಕಾಗಿ ಅಕ್ಸೆಪ್ಟ್ ಅನ್ನು ಕೂಡ ಮಾಡಬಹುದು. ಈಗ ಆಗಿರುವಂತಹ ವಿಚಾರ ಏನಪ್ಪಾ ಅಂದ್ರೆ, ಕೋರ್ಟ್ನಲ್ಲಿ ಈ ಕೇಸ್ ಅಡ್ಮಿಟ್ ಆಗಿದೆ. ಅಷ್ಟು ಮಾತ್ರ ಅಲ್ಲ, ರಾಜ್ಯ ಸರ್ಕಾರಕ್ಕೆ ಕೋರ್ಟ್ ಇದೀಗ ನೋಟಿಸ್ ಅನ್ನ ಕೊಟ್ಟಿದೆ. ನೀವು ಒಂದು ತಿಂಗಳ ಒಳಗಾಗಿ ಅಥವಾ ನೆಕ್ಸ್ಟ್ ಹಿಯರಿಂಗ್ ಸಂದರ್ಭದಲ್ಲಿ ನೀವು ಇದಕ್ಕೆ ಸಂಬಂಧಪಟ್ಟ ಹಾಗೆ ನಮಗೆ ಒಂದಷ್ಟು ವರದಿಯನ್ನ ಕೊಡಬೇಕು ಅಂತ. ಅಂದ್ರೆ ಯಾವ ರೀತಿ ತನಿಖೆ ನಡೆಸಿದ್ರಿ, ತನಿಖೆಯ ವರದಿ ಏನಿದೆ ಅದನ್ನು ಸಂಪೂರ್ಣವಾಗಿ ನಮಗೆ ಮಾಹಿತಿಯನ್ನ ನೀಡಲೇಬೇಕು ಅಂತ ಹೇಳಿ ಹೈಕೋರ್ಟ್ ಇದೀಗ ಖಡಕ್ ಆದಂತ ಆದೇಶವನ್ನ ಕೊಟ್ಟಿದೆ. ಇದು ಇದೀಗ ನಡೆದಿರುವಂತ ಅತ್ಯಂತ ಪ್ರಮುಖವಾದಂತ ಬೆಳವಣಿಗೆ. ನೆಕ್ಸ್ಟ್ ಒಂದಷ್ಟು ಡೆವಲಪ್ಮೆಂಟ್ ಎಲ್ಲವೂ ಕೂಡ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಕೋರ್ಟ್ನಲ್ಲಿ ಹಿಯರಿಂಗ್ ಬರುತ್ತೆ, ಅದಾದ ಬಳಿಕ ಕೋರ್ಟ್ ಡಿಸಿಷನ್ ತೆಗೆದುಕೊಳ್ಳುತ್ತೆ, ಇದನ್ನು ಸಿ ಬಿ ಐಗೆ ಕೊಡಬೇಕೋ ಬೇಡವೋ ಏನು ಕತೆ ಅಂತ ಹೇಳಿ. ಆದ್ರೆ ಈಗ ಒಂದು ಒಳ್ಳೆ ಸಂತೋಷದ ವಿಚಾರ ಅಥವಾ ಒಂದು ಒಳ್ಳೆ ಬೆಳವಣಿಗೆ ಏನಪ್ಪಾ ಅಂದ್ರೆ, ಮುಚ್ಚೇ ಹೋಗಿದ್ದಂತ ಪ್ರಕರಣ ರೀಓಪನ್ ಆಗ್ತಾ ಇದೆ, ಒಂದಷ್ಟು ಬೆಳವಣಿಗೆ ಆಗ್ತಿದೆ. ಅಂದ್ರೆ ಇದು ಅತ್ಯಂತ ದೊಡ್ಡದಾಗಿರುವಂತಹ ಡೆವಲಪ್ಮೆಂಟ್. ನೋಡೋಣ, ಇದೊಂದು ಪ್ರಕರಣ ರೀಓಪನ್ ಆಯಿತು, ಸಿ ಬಿ ಐಗೆ ವಯಸ್ಸೇನಾದರೂ ತನಿಖೆ ಆರಂಭ ಆಯಿತು ಅಂತ ಆದ್ರೆ ಈ ಹಿಂದಿನ ಪದ್ಮಲತಾ ಪ್ರಕರಣ, ವೇದವಲ್ಲಿ ಪ್ರಕರಣ ಎಲ್ಲವೂ ಕೂಡ ನೀಟಾಗಿ ಹೊರಗಡೆ ಬರೋದಕ್ಕೆ ಶುರುವಾಗುತ್ತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ವಕೀಲರಾಗಿರುವಂಥ ಬಾಲಕೃಷ್ಣ ಅವರು ಮಾತಾಡಿದ್ದಾರೆ, ಅದನ್ನು ಕೂಡ ಕೇಳಿಸ್ಕೊಳ್ಳಿ. ಯಾಕೆ ಅವರನ್ನ ಮಾತಾಡಿಸ್ತೆ ಅಂದ್ರೆ, ಪ್ರಕರಣದ ಅಧಿಕೃತತೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಜನ ವಾದ ಮಾಡುವಂಥವ್ರು ಇರ್ತಾರೆ, ಇದೆಲ್ಲವೂ ಸುಳ್ಳು ಹಾಗೆ ಹೀಗೆ ಅಂತೇಳಿ. ಈ ಕಾರಣಕ್ಕಾಗಿ ಅವರು ಮಾತಾಡಿದ್ದನ್ನು ಕೂಡ ಕೇಳಿಸ್ಕೊಳ್ಳಿ.
ಕೇಸ್ ಸಂಬಂಧಪಟ್ಟ ಕೋರ್ಟಲ್ಲಿ ಏನೇನಾಯ್ತು ಸರ್?
ಈಗ ಮಾವುತನ ಕೇಸಿಗೆ ಸಂಬಂಧಪಟ್ಟ ಹಾಗೆ ಈ ನಾರಾಯಣ ಸಪಲ್ಯ ಇದ್ದಾರಲ್ಲ, ಅವರ ಮಕ್ಕಳ ಪರವಾಗಿ ನಾವು ಹೈಕೋರ್ಟಲ್ಲಿ ರಿಟ್ ಪಿಟಿಷನ್ ಹಾಕಿ ಆ ಕೇಸನ್ನ ಸಿ ಬಿ ಐಗೆ ಕೊಡಬೇಕು.
ಹಾಂ ಹಾಂ ಹ್ಞೂ ಹ್ಞೂ
ಈ ಬೆಳ್ತಂಗಡಿ ಪೊಲೀಸ್ ಅವರು ಉದ್ದೇಶಪೂರ್ವಕವಾಗಿ ಅದರಲ್ಲಿ ಸಿ ರಿಪೋರ್ಟ್ ಹಾಕಿದ್ದಾರೆ, ಅದನ್ನು ಸರಿಯಾಗಿ ತನಿಖೆ ಮಾಡಿಲ್ಲ, ಅದಕ್ಕೆ ಕೇಸನ್ನು ಕಂಪ್ಲೀಟ್ಲಿ ಬಾಚ್ಡ್ ಅಪ್ ಅಂತ ಹೇಳ್ಕೊಂಡು ನಾವು ಹೈಕೋರ್ಟಲ್ಲಿ ರಿಟ್ ಪಿಟಿಷನ್ ಹಾಕಿದ್ದು.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಸ್ಟೇಟ್ ಗೌರ್ಮೆಂಟನ್ನು ಪಾರ್ಟಿ ಮಾಡಿದ್ದೇವೆ.
ಓಕೆ ಹ್ಞೂ ಹ್ಞೂ
ಸ್ಟೇಟ್ ಗೌರ್ಮೆಂಟು ಮತ್ತು ಹೋಮ್ ಸೆಕ್ರೆಟ್ರಿ ಮತ್ತು ಎ ಡಿ ಜಿ ಪಿ ಮತ್ತು ಡೈರೆಕ್ಟರ್ ಜನರಲ್ ಪೊಲೀಸ್ ಮತ್ತು ಸೂಪರ್ಡೆಂಟ್ ಆಫ್ ಪೊಲೀಸ್ ಮ್ಯಾಂಗ್ಳೂರ್, ಆಮೇಲೆ ಬೆಳ್ತಂಗಡಿ ಪೊಲೀಸ್ ಅವರನ್ನೆಲ್ಲ ಪಾರ್ಟಿ ಮಾಡಿ ರಿಟ್ ಪಿಟಿಷನ್ ಹಾಕಿ ನಿನ್ನೆ ಅದನ್ನು ಹಿಯರಿಂಗ್ ಬಂದಿತ್ತು.
ಹ್ಞೂ ಹ್ಞೂ ಓಕೆ ಹ್ಞೂ
ನಿನ್ನೆ ಕೋರ್ಟ್ ಅವರು ಇಶ್ಯೂ ನೋಟಿಸ್ ಇಶ್ಯೂ ಮಾಡಿದ್ದಾರೆ ಎಲ್ರಿಗೂ.
ಓಕೆ, ಅಂದರೆ ನೀವು ಹಾಂ
ನೋಟಿಸ್ ಇಶ್ಯೂ ಮಾಡಿ ಗೌರ್ಮೆಂಟಿಗೆ, ಗೌರ್ಮೆಂಟ್ ಪ್ಲೀಡರಿಗೆ ಏನು ಡೈರೆಕ್ಷನ್ ಕೊಟ್ಟಿದ್ದಾರೆ ಅಂತ ಹೇಳಿದರೆ, ಇಮಿಡಿಯೇಟ್ಲಿ ಇದರ ಬಗ್ಗೆ ಮಾಹಿತಿಯನ್ನು ತಗೊಂಡು ನೆಕ್ಸ್ಟ್ ಡೇಟಲ್ಲಿ ನೀವು ಸಬ್ಮಿಷನ್ ಮಾಡಬೇಕು ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ಓಕೆ, ಅಂದರೆ ಗೌರ್ಮೆಂಟಿಗೆ ಒಂದು ಇನ್ಸ್ಟ್ರಕ್ಷನ್, ಇದ್ರ ಬಗ್ಗೆ ಮಾಹಿತಿ ಬೇಕು ಅಂತ.
ಹೌದೌದು ಹೌದು ಹೌದು
ಓಕೆ, ಅಂದರೆ ನೀವು ರಿಟ್ ಪಿಟಿಷನ್ ಒಂದು ಅಡ್ಮಿಟ್ ಆಗಿದೆ ಕೋರ್ಟಲ್ಲಿ, ಜೊತೆಗೆ ಸ ರಾಜ್ಯ ಸರ್ಕಾರಕ್ಕೂ ಒಂದು ನೋಟಿಸನ್ನು ಸರ್ವ್ ಮಾಡಿದ್ದಾರೆ.
ಹೌದು ನೋಟಿಸ್ ಇಶ್ಯೂ ಮಾಡಿದ್ದಾರೆ. ನೋಟಿಸ್ ಇಶ್ಯೂ ಮಾಡಿ ನೆಕ್ಸ್ಟ್ ಡೇಟ್ ಫಿಕ್ಸ್ ಮಾಡಿದ್ದಾರೆ.
ಹ್ಞೂ
ಟ್ವೆಲ್ ನೈನಿಗೆ ಡೇಟ್ ಫಿಕ್ಸ್ ಮಾಡಿದ್ದಾರೆ.
ಓಕೆ, ಹಾಂ ಹಾಂ
ಸೊ ಅದರ ಒಳಗಡೆ ಈ ಗೌರ್ಮೆಂಟು ಪ್ಲೀಡರು ಇದರ ಬಗ್ಗೆ, ಕೇಸಿನ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿ ಕೋರ್ಟಿಗೆ ಸಬ್ಮಿ ಸಬ್ಮಿಟ್ ಸಬ್ಮಿಷನ್ ಮಾಡಬೇಕಂತ ಆರ್ಡರ್ ಮಾಡಿದ್ದಾರೆ.
ಓಕೆ, ಅಂದರೆ ಇದನ್ನು ಯಾವ ರೀತಿ ಇದು ಮಾಡ್ಬೋದು ಸರ್? ಅಂದರೆ ಒಂದು ಸಣ್ಣ ಗೆಲುವು ಅಂತನಾ, ಒಂದು ಒಂದು ಹೆಜ್ಜೆ?
ಅಲ್ಲ, ಇದು ಈಗ ಹೈ ಹೈಕೋರ್ಟಲ್ಲಿ ರಿಟ್ ಪಿಟಿಷನ್ ಅಡ್ಮಿಟ್ ಆದಾಗೆ ಈಗ ಅಡ್ಮಿಟ್ ಆಗಿದೆ ಕೇಸು.
ಹ್ಞೂ ಹ್ಞೂ
ಸೊ ನೆಕ್ಸ್ಟ್ ಇನ್ನು ಗೌರ್ಮೆಂಟ್ ಅವರು ಇದಕ್ಕೆ ಸ್ಟೇಟ್ಮೆಂಟ್ ಆಫ್ ಅಬ್ಜೆಕ್ಷನ್ಸ್ ಹಾಕುವ ಚಾನ್ಸಸ್ ಇದೆ.
ಹ್ಞೂ
ಸ್ಟೇಟ್ಮೆಂಟ್ ಆಫ್ ಅಬ್ಜೆಕ್ಷನ್ಸ್ ಹಾಕಿ ಆದಮೇಲೆ ನಾವು ಅದಕ್ಕೆ ಕೌಂಟ್ರ್ ಅಫಿಡವಿಟ್ ಏನಾದರೂ ಹಾಕಬಹುದು.
ಓಕೆ ಹ್ಞೂ
ಅದಾದಮೇಲೆ ಆರ್ಗ್ಯುಮೆಂಟ್ ಆಗ್ತದೆ. ಆಮೇಲೆ ಕೋರ್ಟ್ ಅವರು ಡಿಸೈಡ್ ಮಾಡ್ತಾರೆ, ಈ ಕೇಸನ್ನು ಸಿ ಬಿ ಐಗೆ ಕೊಡಬೇಕಾ ಬೇಡವಾ ಅಂತ ಡಿಸೈಡ್ ಮಾಡ್ತಾರೆ.
ಓಕೆ, ಅಂದರೆ ಒಂದು ಸಮಾಧಾನ ಅಂದರೆ ಮುಚ್ಚೆ ಹೋಗಿದ್ದಂಥ ಪ್ರಕರಣ ಈಗ ಒಂದು ಹಂತಕ್ಕೆ ರೀಓಪನ್ ಆಗೋ ರೀತಿಯಲ್ಲಿ ಕಾಣಿಸ್ತಾ ಇದೆ, ಲಕ್ಷಣ ಕಾಣಿಸ್ತಾ ಇದೆ.
ಹೌದೌದು, ಖಂಡಿತ ಖಂಡಿತವಾಗಿ ಖಂಡಿತವಾಗಿ ಅದು completely investigation was completely derailed.
Okay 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 ಹ್ಞೂ ಹ್ಞೂ
Investigation was completely botched up by the local police ಅಷ್ಟೇ.
okay okay thank you thank you so much sir.
Okay, ಆಯ್ತು ಆಯ್ತು.
Okay.